ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೇ ನಡೆದಿರ್ತಕ್ಕಂಥ S S L C preparatory ಎಕ್ಸಾಮ್ನ English ವಿಷಯದ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ಕೀ ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾಳಿನ ಹಿಂದಿ ವಿಷಯಕ್ಕಾಗಿ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ಮತ್ತು ಪಾಸಿಂಗ್ ಪ್ಯಾಕೇಜ್ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕ್ ಕೊಟ್ಟಿದ್ದೀನಿ, ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ ಕೀ ಉತ್ತರವನ್ನು ನೋಡ್ತಾ ಹೋಗೋಣ. ಫಸ್ಟ್ ಮೇನ್ಸಲ್ಲಿ ಕೇಳಿರ್ತಕ್ಕಂಥ ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ Bhavana never comes to school late ಅಂತ ಕೇಳಿದ್ದಾರೆ. ಅದರಲ್ಲಿ ಡಸ್ she ಅಂತಕ್ಕಂಥ ಆಪ್ಷನ್ ಏನಾಗ್ತದಪ್ಪ ಅಂದ್ರೆ ರೈಟ್ ಆಗ್ತದೆ. ಸೆಕೆಂಡ್ ಕ್ವಶನಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ಇತ್ತು. ಸೆಂಟೆನ್ಸ್ ಇದೆ, sorry I am busy with my work so I can't attend ಅಂತ ಇದೆ. ಸೊ ಏನಾಯ್ತಪ್ಪ ಅಂದರೆ ಅದು ರೆಫ್ಯೂಸಿಂಗ್ ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ಮೂರು, read the following and choose the infinitive ಇತ್ತು. ಸೆಂಟೆನ್ಸ್ ಇದೆ, it is a pleasure to meet a cheerful person ಅಂತ ಇದೆ. ಸೊ ಟು ಮೀಟ್ ಅಂತಕ್ಕಂಥದ್ದು ಇನ್ಫಿನಿಟ್ ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ನಾಲ್ಕು, ಕರೆಕ್ಟಾಗಿರ್ತಕ್ಕಂಥ ಅಪ್ರೋಪ್ರಿಯೇಟಿವ್ ವರ್ಬ್ ಫಾರ್ಮನ್ನು ತುಂಬಬೇಕು. ಅದು ಈಫ್ ಕ್ಲಾಸ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಇದೆ. If you had told me earlier I dash joined ಅಂತಕ್ಕಂಥದ್ದಿದೆ. So B would have is the right answer. ಪ್ರಶ್ನೆ ಐದು, which is one of the following word has one syllable ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಫ್ರೆಂಡ್ ಅಂತಕ್ಕಂಥ ವರ್ಡ್ ಒನ್ ಸಿಲಬಲ್ ವರ್ಡ್ ಆಗಿತ್ತು. ಆರನೇ ಪ್ರಶ್ನೆ ಕೊಲ್ಯಾಕೆಟ್ವಿಗೆ ಸಂಬಂಧಪಟ್ಟಂತೆ ಫಾಸ್ಟ್ ಅಂತ ಇದೆ. Fast food is the right answer. ಸೆವೆಂತಲ್ಲಿ ಕರೆಕ್ಟಾಗಿರ್ತಕ್ಕಂಥ ಆರ್ಟಿಕಲನ್ನು ಫಿಲ್ ಮಾಡಲಿಕ್ಕೆ ಕೇಳಿದರು. So India is a rich country, A is the right answer. ಪ್ರಶ್ನೆ ಎಂಟು, fill in the blank with correct linker ಕೇಳಿದರು. ಸೊ ಅಲ್ಲಿ ಲಿಂಕರ್ ಏನಾಗ್ತದಪ್ಪ ಅಂದರೆ ಬಟ್ ಅಂತಕ್ಕಂಥದ್ದು ಆಗ್ತದೆ. Rohana is poor but helpful to the needy ಅಂತಕ್ಕಂಥದ್ದು ಇತ್ತು. ನೈನ್ತಲ್ಲಿ ಪ್ರಿಪೋಸಿಷನನ್ನು ಫಿಲ್ ಮಾಡಬೇಕು. K R S dam has been constructed across the Kaveri ಅನ್ನೋದು ಉತ್ತರ. Across is the right answer. Tenth ಕ್ವಶನಲ್ಲಿ tense form ಕೇಳಿದ್ದಾರೆ. ಸೊ ನ್ಯಾರೇಟ್ ಅಂತಕ್ಕಂಥ ಟೆನ್ಸ್ ಫಾರ್ಮ್ ಏನಾಗಬೇಕು? ನ್ಯಾರೇಟೆಡ್ ಅಂತಕ್ಕಂಥದ್ದು ಬರಬೇಕು. ಹನ್ನೊಂದರಲ್ಲಿ identify the parts of speech ಕೇಳಿದರು. ಸೊ ಕೈಂಡ್ ಹಾರ್ಟೆಡ್ ಕೇಳಿದ್ದಾರೆ, ಅದು adjective is the right answer. ಇನ್ನು ಕರೆಕ್ಟಾಗಿರ್ತಕ್ಕಂಥ ಫಾರ್ಮ್ ಕೇಳಿದ್ದಾರೆ, ಎಜುಕೇಟ್ ಅಂತ ಇದೆ. ಸೊ ಅದರದ್ದು ಕರೆಕ್ಟಾಗಿರ್ತಕ್ಕಂಥ ಫಾರ್ಮ್ ಬಂದುಬಿಟ್ಟು education is the right answer. ಇನ್ನು ವಾಕ್ ಅಂತಕ್ಕಂಥದ್ದು ವರ್ಬ್ ಫಾರ್ಮಲ್ಲಿ ಯೂಸ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಪ್ರಜ್ವಲ ವಾಕ್ಸ್ ಎಸ್ಟರ್ಡೇ ಅನ್ನೋದು ಉತ್ತರ. ಇನ್ನು ಕೊಟ್ಟ ಸೆಂಟೆನ್ಸ್ ಇತ್ತು, rose is the most beautiful flower in the garden. ಇದನ್ನು ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಿದಾಗ ಆನ್ಸರ್ ಬಂದುಬಿಟ್ಟು rose is more beautiful than any other flower in the garden is the right answer. ಇನ್ನು ಪ್ಯಾಸಿವೈಸನ್ನು ಮಾಡಲಿಕ್ಕೆ ಹೇಳಿದ್ದಾರೆ. ಸೈಂಟಿಸ್ಟ್ ಲಾಂಚ್ಡ್ ಅ ಸ್ಯಾಟಲೈಟ್ ಅಂತ ಇದೆ. ಸೊ ಉತ್ತರ ನೋಡೋದಾದರೆ a satellite was launched by scientist ಅಂತಕ್ಕಂಥದ್ದು ಉತ್ತರ ಆಗಬೇಕು.
ಇನ್ನು ಎಡಿಟಿಂಗ್ಗೆ ಹೋಗೋಣ. ಒಂದು ಹದಿನಾರನೇ ಪ್ರಶ್ನೆಯಲ್ಲಿ ರಿಪೋರ್ಟೆಡ್ ಸ್ಪೀಚ್ ಮಾಡಲಿಕ್ಕೆ ಕೇಳಿದರು. ಅದರ ಉತ್ತರ ಬಂದುಬಿಟ್ಟು he was planning to play a skit in the annual program that day is the right answer. ಇನ್ನು ಎಡಿಟಿಂಗಲ್ಲಿ ಎರಡು ಎಡಿಟ್ ಮಾಡಬೇಕಿತ್ತು. ಸ್ಪೆಲ್ಲಿಂಗ್ ಲಾಸ್ಟ್ ಅಂತ ಇದೆ, ಅದು L O S T lost ಅಂತ ಆಗಬೇಕು. ಕಂಜಂಕ್ಷನ್ ಕೇಳಿದರು, ಬಟ್ ಅಲ್ಲ ಅದು ಆ್ಯಂಡ್ ಅಂತಕ್ಕಂಥದ್ದು ಬರಬೇಕು. ಟೂ ಮಾರ್ಕ್ಸ್ ಕ್ವಶನಲ್ಲಿ ಕ್ವಶನ್ ನಂಬರ್ ಏಯ್ಟೀನ್ ಕೇಳಿದ್ದಾರೆ. Why had the technical experts met at Geneva ಅಂತ ಇದೆ. Answer, the scientist met at Geneva to discuss the problem of nuclear weapons. Since the tremor caused by an earthquake is same as the tremor caused by a nuclear explosion, it if countries which signed the treaty violated the terms, it would be difficult to know the violation. So the technical experts from the Soviet Union, United States and United Kingdom, three powers met Geneva. Next question, nineteenth. Why did Nehru choose Doctor Ambedkar as the first law minister of India? Answer, Doctor Ambedkar had a great skill in law and legislation. He had a vision of social justice. He conducted campaign against social injustice, prominent champion of the depressed and oppressed to infuse his vision in the new Indian polity ಅನ್ನೋದು ಉತ್ತರ. ಟ್ವೆಂಟಿ ಕ್ವಶನ್ಸ್ ನೋಡ್ಕೊಡ್ರಿ. Why were congratulation showered on Swami ಅಂತ ಕೇಳಿದ್ದಾರೆ. ಆನ್ಸರ್ ಇತ್ತು, unknowingly Swami helped the police to catch the most notorious house breaker of the district. So the congratulation were showered on Swami. His classmates looked at him with respect. His teacher patted his back and the headmaster said that he was a true Scot. ಇಪ್ಪತ್ತೊಂದು, how can you say that Ananta was an all-rounder? Yes, Ananta was a talented boy. He was the best table tennis player in the school and the fastest runner. He was uh, learning to play and sitara and was already able to compose his own tunes ಅನ್ನೋದು ಉತ್ತರ. ಇಪ್ಪತ್ತೆರಡನೇ ಪ್ರಶ್ನೆ ಇತ್ತು, describe jazz player as a commanding artist ಅಂತ ಕೇಳಿದ್ದಾರೆ. ಅದ್ರದ್ದು ಕೂಡ ಉತ್ತರಗಳನ್ನು ಕೊಟ್ಟಿದ್ದೀನಿ, ಅದನ್ನು ಕೂಡ ಪಾಸ್ ಮಾಡಿ ನೋಡ್ಕೊಡ್ರಿ. Next, why had the students been marching, how was is an unusual march ಇದೆ. ಅಥವಾ ಇನ್ನೊಂದು ಪ್ರಶ್ನೆ ಇತ್ತು, how has Dicky Dolma described her preparedness for the task of scaling Mount Everest. ಇನ್ನು Hanif was a young man with very talents and interest, illustrate with the statement ಕೊಟ್ಟಿದ್ದಾರೆ, ಅದರದ್ದು ಉತ್ತರ ಕೊಟ್ಟಿದ್ದೀನಿ. ತ್ರೀ ಮಾರ್ಕ್ಸ್ ಕ್ವಶನಲ್ಲಿ ಕೊಟ್ಟಿದ್ರು, how did Baleshwara save Roma's life. So ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ಉತ್ತರಗಳನ್ನ ಬರಿಬೋದು. ಇನ್ನೊಂದು ಪ್ರಶ್ನೆ I am the ಲ್ಯಾಂಡದ್ದು ಸಮರಿ ಕೇಳಿದರು. How can you say that Mother Earth has a great patience in a reference to the poem I am the land ಅಂತ ಕೇಳಿದ್ದಾರೆ. ಇನ್ನು ಆರ್ ಸಿಗಳನ್ನು ನೋಡೋದಾದರೆ, I knew they were good people but I did not sell them trees in the orchard ಇದೆ. Don Anselmo Americans because the trees belongs to children village ಅಂತ ಇತ್ತು. ಇಪ್ಪತ್ತೆಂಟರಲ್ಲಿ they they are simple men and must have their relaxation. Twenty nine we will have look for a new school ಅಂತ ಇದೆ, ಹತ್ತರದ್ದು ಆರ್ ಸಿಯನ್ನು ನೋಡ್ಬೋದು. ಇನ್ನು ನೆಕ್ಸ್ಟ್ ಥರ್ಟಿದಲ್ಲಿ ಕೊಟ್ಟಿದ್ದಾರೆ, With the tea cup circling round me like the planets round the sun ಇದೆ. ಸೊ ಲಾಸ್ಟ್ ಮಿಸ್ಟರ್ ಆನಂದ್ ಅವರ ಪ್ರೊಫೈಲನ್ನು ಈ ಥರ ಬರಿಬೇಕಿತ್ತು. ಇನ್ನು ಮುಂದೆ ಇತ್ತು The Greedy Dog and the Bone ಅಂತಕ್ಕಂಥ ಸ್ಟೋರಿ ಇತ್ತು. ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದನ್ನು ನೀವುಗಳು ಕೂಡ ಅದನ್ನು ಆರಾಮಾಗಿ ಬರಿಬೋದಿತ್ತು. ಇನ್ನು ಪಿಕ್ಚರ್ ಇತ್ತು. ಸೊ ಅದು ಮುಖ್ಯವಾಗಿರ್ತಕ್ಕಂಥದ್ದು ಏನಿತ್ತಪ್ಪ ಅಂತಂದ್ರೆ ಆ, ಒಂದು ಫಾರ್ಮ್ ಬಗ್ಗೆ ಇರ್ತಕ್ಕಂಥ ಚಿತ್ರ. ಅದನ್ನು ಕೂಡ ನೀವು ಈಸಿಯಾಗಿ ಬರಿಬೋದು. ಇನ್ನು ಎರಡು ಪದ್ಯಗಳಿದ್ದಾವೆ. ಸೊ ಕ್ವಾಲಿಟಿ ಆಫ್ ಮರ್ಸಿ ಮತ್ತು ಎಸ್ ಬ್ಲೈಂಡ್ ಬಾಯ್, ಅವೆರಡನ್ನೂ ಕೂಡ ಇದೆ, ಅದನ್ನು ಕೂಡ ನೀವುಗಳು ಬರಿಬೋದು. ಇನ್ನು ಎರಡು ಪ್ಯಾಸೇಜ್ ಆನ್ಸರ್ಸ್ಗಳಿದ್ದಾವೆ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಗ್ರ್ಯಾಂಡ್ ಮದರ್ ಬಗ್ಗೆ ಇರ್ತಕ್ಕಂಥ ಗ್ರ್ಯಾಂಡ್ ಮದರ್ ಸಮರಿಯನ್ನು ಕೂಡ ನಾಲ್ಕು ಮಾರ್ಕ್ಸಿಗಿತ್ತು. ಸೊ ಅದನ್ನು ಕೂಡ ನೀವು ಆರಾಮಾಗಿ ಬರೆದ್ರೆ ನಾಲ್ಕು ಅಂಕಗಳನ್ನು ನಿಮಗೆ ಕೊಡ್ತಿದ್ರು. ಸೊ ಇದು ಕೂಡ ಈಸಿಯಾಗಿರ್ತಕ್ಕಂಥ ಕ್ವಶನ್ನೇ ಇತ್ತು. ಇನ್ನು ಎಸ್ಸೆಗಳಲ್ಲಿ ಏರ್ ಪೊಲ್ಯೂಷನ್ ಇದೆ, ಮಾಸ್ ಮೀಡಿಯಾ ಇದೆ, ಚಂದ್ರಯಾನ ತ್ರೀ ಇದೆ. ಸೊ ಮಾಸ್ ಮೀಡಿಯಾ ಬಗ್ಗೆ ಫಸ್ಟ್ ಇಂಟ್ರೊಡಕ್ಷನ್ ಬರೀಬೇಕು, ಬಾಡಿ ಆಫ್ the information, ಕನ್ಕ್ಲೂಷನನ್ನು ಮೂರು ಸ್ಟೆಪ್ಪಲ್ಲಿ ಬರೆದ್ರು ಕೂಡ ನಿಮಗೆ ನಾಲ್ಕು ಅಂಕಗಳನ್ನು ಕೊಡ್ತಾರೆ. ಇನ್ನು ಲೆಟರಲ್ಲಿ ಎಸ್, ಸೊ ನಾನು ಫಸ್ಟ್ ಏನು ಮಾಡಿದ್ದೀನಿ, ಫ್ರಾಮ್ ತೊಗೋಬೇಕು, ಟು ಆಲ್ರೆಡಿ ಅದನ್ನು ಇದೆ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ಗೆ ಬರೆದಿರ್ತಕ್ಕಂಥದ್ದು. ಏನಪ್ಪ ಅಂತಂದರೆ ಅಲ್ಲಿ ಏರಿಯಾದಲ್ಲಿರ್ತಕ್ಕಂಥ ರೋಡ್ಗಳನ್ನು ಕಾಂಕ್ರೀಟ್ ಮಾಡೋ ಸಲುವಾಗಿ. ಸೊ ಈ ಥರ ಲೆಟರ್ ಆಫ್ the body ಬರೆದು ಲಾಸ್ಟ್ ಕನ್ಕ್ಲೂಷನ್ ಬರೆದ್ರೆ ಖಂಡಿತವಾಗಿ ನಿಮ್ಮ ಪ್ರಶ್ನೆ ಉತ್ತರ ಸರಿ ಆಗ್ತದೆ. ಇಷ್ಟಿತ್ತು.